ಮಿಥುನ ರಾಶಿಯ ಮೂಲತತ್ವ, ಕೋರ್ ಆಸ್ಟ್ರಲಾಜಿಕಲ್ ಥಿಯರಿ. ಮಿಥುನ ರಾಶಿ ಜ್ಯೋತಿಷ ಚಕ್ರದ ಮೂರನೇ ರಾಶಿ. ಈ ರಾಶಿ ಬುದ್ಧಿ, ಮಾತು, ಸಂವಹನ, ಚಲನೆ, ಕಲಿಕೆ ಮತ್ತು ವ್ಯಾಪಾರ ಬುದ್ಧಿಗಳ ಸಂಕೇತ. ಮಿಥುನ ರಾಶಿಯ ಅಧಿಪತಿ ಬುಧಗ್ರಹ. ಇದು ಮಾತು, ಲೆಕ್ಕ, ತರ್ಕ, ವ್ಯವಹಾರ, ಬರವಣಿಗೆ ಮತ್ತು ನಿರ್ಧಾರ ಶಕ್ತಿಯನ್ನು ಪ್ರತಿನಿಧಿಸುತ್ತದೆ. ಮಿಥುನ ರಾಶಿಯವರು ವೇಗವಾಗಿ ಯೋಚಿಸುತ್ತಾರೆ. ಒಂದು ವಿಷಯದಲ್ಲಿ ನಿಲ್ಲದೆ ಇನ್ನೊಂದಕ್ಕೆ ಜಿಗಿಯುತ್ತಾರೆ. ಇದು ದೊಡ್ಡ ವರ, ಯಾಕೆಂದರೆ ಇವರು ಎಲ್ಲಾ ಕ್ಷೇತ್ರಕ್ಕೂ ಹೊಂದಿಕೊಳ್ಳುತ್ತಾರೆ. ಆದರೆ ಇದೇ ಗುಣ ಅತಿಯಾದರೆ ಅಸ್ಥಿರತೆ, ತೀರ್ಮಾನಗಳ ಕೊರತೆ ಮತ್ತು ಮಾತಿನ ತಪ್ಪು ಆಗುತ್ತದೆ. ಜ್ಯೋತಿಷ್ಯದಲ್ಲಿ ಮಿಥುನ ರಾಶಿಯ ಪಾಠ ಎಂದರೆ ಬುದ್ಧಿಯನ್ನು ಚದಿರಿಸದೆ ಕೇಂದ್ರೀಕರಿಸುವುದು. 2026ರಲ್ಲಿ ಮಿಥುನ ರಾಶಿಗೆ ಏಕೆ ಪರೀಕ್ಷೆಯ ವರ್ಷ? 2026ರಲ್ಲಿ ಮಿಥುನ ರಾಶಿಯ ಮೇಲೆ ಬುಧಗ್ರಹದ ಅಸ್ಥಿರ ಪ್ರಭಾವ ಹೆಚ್ಚಿರುತ್ತದೆ. ಇದರಿಂದ ಮನಸ್ಸು ಒಂದೇ ವಿಷಯದಲ್ಲಿ ನಿಲ್ಲುವುದಿಲ್ಲ. ಅನೇಕ ಐಡಿಯಾಗಳು ಬರುತ್ತವೆ, ಆದರೆ ಪೂರ್ಣಗೊಳ್ಳುವುದಿಲ್ಲ. ಮಾತಿನಿಂದಲೇ ಅವಕಾಶ ಸಿಗುತ್ತದೆ, ಮತ್ತೆ ಮಾತಿನಿಂದಲೇ ಕೈತಪ್ಪುತ್ತದೆ. 2026 ಮಿಥುನರಿಗೆ ಕಠಿಣ ವರ್ಷ ಅಲ್ಲ, ಆದರೆ ಗೊಂದಲದ ವರ್ಷ. ಈ ವರ್ಷ ನೀವು ವೇಗವಾಗಿ ಓಡಿದರೆ ದಾರಿ ತಪ್ಪುವ ಸಾಧ್ಯತೆ ಹೆಚ್ಚು. ಹಣದ ದೃಷ್ಟಿಯಿಂದ 2026 ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಹಣ ಬುದ್ಧಿಯಿಂದ ಬರುತ್ತದೆ. ಆದರೆ 2026ರಲ್ಲಿ ಮಾತಿನ ತಪ್ಪಿನಿಂದ ಡೀಲ್ ಕೈತಪ್ಪುವುದು, ಡಾಕ್ಯುಮೆಂಟ್ ತಪ್ಪು, ಬೇಗ ಲಾಭದ ಯೋಜನೆಗಳಲ್ಲಿ ಹಣ ಹಾಕುವುದು, ಇದು ಮಾಡೋಣ ಅದು ಮಾಡೋಣ ಅನ್ನೋ ಮನಸ್ಥಿತಿ, ಇವು ಹಣವನ್ನು ಅಸ್ಥಿರಗೊಳಿಸುತ್ತವೆ. ಈ ವರ್ಷ ಮಿಥುನ ರಾಶಿಗೆ ದೊಡ್ಡ ಹಣಕ್ಕಿಂತ ನಿಯಮಿತ ಸಣ್ಣ ಆದಾಯವೇ ಸುರಕ್ಷಿತ. ಕೆಲಸ, ವೃತ್ತಿ, ವ್ಯವಹಾರ. 2026ರಲ್ಲಿ ಮಿಥುನ ರಾಶಿಯವರು ಕೆಲಸ ಬದಲಾವಣೆ ಬಗ್ಗೆ ಹೆಚ್ಚಾಗಿ ಯೋಚಿಸುತ್ತಾರೆ. ಹೊಸ ಐಡಿಯಾಗಳಲ್ಲಿ ಆಸಕ್ತಿ ಇರುತ್ತದೆ. ಆದರೆ ಒಂದು ವಿಷಯಕ್ಕೆ ಪೂರ್ಣ ಬದ್ಧತೆ ಇರದು. ಇದು ತಪ್ಪು ಅಲ್ಲ, ಆದರೆ ಅಪಾಯಕರ. ಈ ವರ್ಷ ಒಂದೇ ಕೆಲಸ, ಒಂದೇ ದಾರಿ, ಒಂದೇ ಗುರಿ. ಇದು ಮಿಥುನ ರಾಶಿಗೆ ಅತ್ಯಂತ ಮುಖ್ಯ. ಮನಸ್ಸು ಮತ್ತು ಆರೋಗ್ಯ. ಮಿಥುನ ರಾಶಿಯವರು ಮನಸ್ಸಿನ ಒತ್ತಡವನ್ನು ಮಾತಿನ ಮೂಲಕ ಹೊರಹಾಕುತ್ತಾರೆ. 2026ರಲ್ಲಿ ಅತಿಯಾದ ಯೋಚನೆ, ನಿದ್ರೆಗೆ ಅಡ್ಡಿ, ನರಸಂಬಂಧಿತ ಒತ್ತಡ, ಗ್ಯಾಸ್ಟ್ರಿಕ್ ಸಮಸ್ಯೆಗಳು ಕಾಣಿಸಿಕೊಳ್ಳಬಹುದು. ಇವು ರೋಗ ಅಲ್ಲ, ಬುದ್ಧಿ ವಿಶ್ರಾಂತಿ ಬೇಕು ಅನ್ನೋ ಸೂಚನೆ. ಮಿಥುನ ರಾಶಿಗೆ ಪೂಜೆ ಯಾಕೆ ಅಗತ್ಯ? ಮಿಥುನ ರಾಶಿಗೆ ಪೂಜೆ ಎಂದರೆ ದೇವರನ್ನು ಒಲಿಸಿಕೊಳ್ಳುವುದಲ್ಲ, ಹಣ ತರಲು ಜಾದು ಅಲ್ಲ, ಚದಿರಿದ ಮನಸ್ಸನ್ನು ಒಂದೇ ದಿಕ್ಕಿಗೆ ತರುವ ಸಾಧನ. ಬುಧಗ್ರಹ ಶುದ್ಧವಾದರೆ ಮಾತು ಶುದ್ಧ, ನಿರ್ಧಾರ ಸ್ಪಷ್ಟ, ಹಣದ ಹರಿವು ನಿಯಂತ್ರಿತ. ಅದಕ್ಕಾಗಿ ದೊಡ್ಡ ಪೂಜೆ ಬೇಡ, ನಿಯಮಿತ ಸಣ್ಣ ಸಾಧನೆ ಸಾಕು.
ಭಾಗ 2, 2026 ತಿಂಗಳವಾರು ಸಾಧನೆ, ಮಂತ್ ವೈಸ್ ಸಾಧನ. ಜನವರಿ, ಬುದ್ಧಿ ಸ್ಥಿರತೆ. ಸಾಧನೆ: ಪ್ರತಿದಿನ ಬೆಳಗ್ಗೆ ದೀಪ ಹಚ್ಚಿ, ಓಂ ಬುಂ ಬುಧಾಯ ನಮಃ 11 ಬಾರಿ. ವರ್ಷಾರಂಭದಲ್ಲಿ ಮನಸ್ಸು ಸ್ಥಿರವಾಗಲು. ಫೆಬ್ರವರಿ, ಮಾತು ಶುದ್ಧತೆ. ಸಾಧನೆ: ಬುಧವಾರ ಮೌನವಾಗಿ 5 ನಿಮಿಷ ಕುಳಿತುಕೊಳ್ಳಿ, ಮಾತಿನ ತಪ್ಪು ತಪ್ಪಿಸಲು. ಮಾರ್ಚ್, ಹಣ ನಿಯಂತ್ರಣ. ಸಾಧನೆ: ಹಣದ ಲೆಕ್ಕ ಬರೆಯಿರಿ, ಅಂದರೆ ಎಷ್ಟು ಬಂತು, ಎಷ್ಟು ಹೋಯಿತು, ಹಣದ ಹರಿವು ಅರ್ಥವಾಗಲು. ಏಪ್ರಿಲ್, ನಿರ್ಧಾರ ಶಕ್ತಿ. ಸಾಧನೆ: ಬುಧವಾರ ಗಣೇಶನಿಗೆ ದೀಪ, ಓಂ ಗಣ ಗಣಪತಯೇ ನಮಃ 11 ಬಾರಿ, ನಿರ್ಧಾರದಲ್ಲಿ ಸ್ಪಷ್ಟತೆ. ಮೇ, ಏಕಾಗ್ರತೆ. ಸಾಧನೆ: ಪ್ರತಿದಿನ ಒಂದೇ ಕೆಲಸ ಮಾತ್ರ ಮಾಡಿ, ಮಲ್ಟಿಟಾಸ್ಕಿಂಗ್ ಬೇಡ, ಚದುರಿಕೆ ಕಡಿಮೆ ಮಾಡಲು. ಜೂನ್, ರಕ್ಷಣೆ. ಸಾಧನೆ: ಬುಧವಾರ ಓಂ ಪ್ರಾಂ ಪ್ರೀಂ ಪ್ರೌಂ ಸಹ ಬುಧಾಯ ನಮಃ 9 ಬಾರಿ, ಬುಧದೋಷ ಶಮನಕ್ಕೆ. ಜುಲೈ, ಆರೋಗ್ಯ. ಸಾಧನೆ: ಬೆಳಿಗ್ಗೆ 5 ನಿಮಿಷ ನಿಧಾನ ಉಸಿರಾಟ, ನರ ಒತ್ತಡ ಕಡಿಮೆ ಮಾಡಲು. ಆಗಸ್ಟ್, ಆತ್ಮಪರಿಶೀಲನೆ. ಸಾಧನೆ: ವಾರಕ್ಕೊಮ್ಮೆ ಮೌನ ಮತ್ತು ದೀಪ, ತಪ್ಪು ಮರುಕಳಿಸದಂತೆ. ಸೆಪ್ಟೆಂಬರ್, ಸ್ಥಿರ ಆದಾಯ. ಸಾಧನೆ: ಒಂದೇ ಆದಾಯ ಮೂಲಕ್ಕೆ ಗಮನ, ಹಣ ಸ್ಥಿರತೆಗೆ. ಅಕ್ಟೋಬರ್, ಸಂಬಂಧ ಶಾಂತಿ. ಸಾಧನೆ: ಮಾತಾಡುವ ಮುನ್ನ ಒಂದು ಕ್ಷಣ ಮೌನ, ವಾಗ್ವಾದ ತಪ್ಪಿಸಲು. ನವೆಂಬರ್, ಕೃತಜ್ಞತೆ. ಸಾಧನೆ: ಪ್ರತಿದಿನ ನನಗೆ ತಿಳುವಳಿಕೆ ಸಿಕ್ಕಿದೆ, ಬುದ್ಧಿ ಶುದ್ಧತೆಗೆ. ಡಿಸೆಂಬರ್, ಸಂರಕ್ಷಣೆ. ಸಾಧನೆ: ವರ್ಷಾಂತ್ಯದಲ್ಲಿ ವಿಷ್ಣು ಸಹಸ್ರನಾಮ ಅಥವಾ ಬುಧ ಮಂತ್ರ, ಮುಂದಿನ ವರ್ಷದ ರಕ್ಷಣೆಗೆ. ಎಂಡ್. ಜ್ಯೋತಿಷ್ಯದ ಅಂತಿಮ ಮಾತು. ಮಿಥುನ ರಾಶಿ. ಮಿಥುನ ರಾಶಿಗೆ 2026 ನಷ್ಟದ ವರ್ಷ ಅಲ್ಲ, ಏಕಾಗ್ರತೆ ಕಲಿಸುವ ವರ್ಷ. ಒಂದು ಮನಸ್ಸು, ಒಂದು ಮಾತು, ಒಂದು ದಾರಿ. ಇದೇ ನಿಮ್ಮ ರಕ್ಷಣೆ.
ಭಾಗ 1, ಕರ್ಕಾಟಕ ರಾಶಿ ಸಂಪೂರ್ಣ ವಿವರಣೆ 2026. ಕರ್ಕಾಟಕ ರಾಶಿಯ ಮೂಲತತ್ವ. ಕರ್ಕಾಟಕ ರಾಶಿ ಜ್ಯೋತಿಷ್ಯ ಚಕ್ರದ ನಾಲ್ಕನೇ ರಾಶಿ. ಈ ರಾಶಿ ಮನಸ್ಸು, ಭಾವನೆಗಳು, ಕುಟುಂಬ, ತಾಯಿ, ಮನೆ, ಭದ್ರತೆ ಮತ್ತು ಕಾಳಜಿಗಳ ಸಂಕೇತ. ಕರ್ಕಾಟಕ ರಾಶಿಯ ಅಧಿಪತಿ ಚಂದ್ರಗ್ರಹ. ಇದು ಮನಸ್ಸು, ಭಾವನಾತ್ಮಕ ಸ್ಥಿತಿ, ಸ್ಥಿರತೆ ಮತ್ತು ಅಸ್ಥಿರತೆಯನ್ನು ಪ್ರತಿನಿಧಿಸುತ್ತದೆ. ಕರ್ಕಾಟಕ ರಾಶಿಯವರು ಹೃದಯದಿಂದ ಬದುಕುವವರು. ಇವರು ನೆನಪುಗಳನ್ನು ಹಿಡಿದುಕೊಳ್ಳುತ್ತಾರೆ, ಸಂಬಂಧಗಳನ್ನು ಆಳವಾಗಿ ಅನುಭವಿಸುತ್ತಾರೆ. ಇವರ ಶಕ್ತಿ ಎಂದರೆ ಕಾಳಜಿ, ಸಹಾನುಭೂತಿ ಮತ್ತು ನಿಷ್ಠೆ. ಆದರೆ ಇದೇ ಶಕ್ತಿ ಅತಿಯಾದರೆ ಭಾವನಾತ್ಮಕ ನಿರ್ಧಾರ, ಅತಿಯಾದ ನಂಬಿಕೆ ಮತ್ತು ಒಳಗೊಳ್ಳುವ ದುಃಖವಾಗುತ್ತದೆ. ಜ್ಯೋತಿಷ್ಯದಲ್ಲಿ ಕರ್ಕಾಟಕ ರಾಶಿಯ ಪಾಠವೆಂದರೆ ಭಾವನೆಗೆ ಜಾಗ ಕೊಡುವುದು, ಆದರೆ ಅದರಿಂದ ನಿರ್ಧಾರ ಮಾಡದಿರುವುದು. 2026ರಲ್ಲಿ ಕರ್ಕಾಟಕ ರಾಶಿಗೆ ಏಕೆ ಪರೀಕ್ಷೆಯ ವರ್ಷ?
2026ರಲ್ಲಿ ಕರ್ಕಾಟಕ ರಾಶಿಯ ಮೇಲೆ ಚಂದ್ರನ ಅಸ್ಥಿರ ಪ್ರಭಾವ ಹೆಚ್ಚು ಕೆಲಸ ಮಾಡುತ್ತದೆ. ಇದರಿಂದ ಮನಸ್ಸು ಬೇಗ ಬದಲಾಗುತ್ತದೆ. ನಂಬಿಕೆ ಮತ್ತು ಅನುಮಾನ ನಡುವೆ ಗೊಂದಲ. ಇತರರ ಮಾತುಗಳಿಂದ ಮನಸ್ಸು ತೀವ್ರವಾಗಿ ಪ್ರಭಾವಿತವಾಗುತ್ತದೆ. ಈ ವರ್ಷ ಕರ್ಕಾಟಕ ರಾಶಿಯವರು ಹೊರಗಿನಿಂದ ಶಾಂತವಾಗಿದ್ದರೂ ಒಳಗಿನಿಂದ ಅಶಾಂತವಾಗುವ ಸಾಧ್ಯತೆ ಹೆಚ್ಚು. 2026 ಕರ್ಕಾಟಕ ರಾಶಿಗೆ ಮನಸ್ಸಿನ ಶಿಸ್ತು ಕಲಿಸುವ ವರ್ಷ. ಹಣದ ದೃಷ್ಟಿಯಿಂದ 2026 ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರು ಹಣವನ್ನು ತಮ್ಮದಾಗಿ ಅಲ್ಲ, ಕುಟುಂಬದ ಭದ್ರತೆಯಾಗಿ ನೋಡುತ್ತಾರೆ. 2026ರಲ್ಲಿ ಸಮಸ್ಯೆ ಇಲ್ಲಿ ಬರುತ್ತದೆ. ಕುಟುಂಬದವರಿಗಾಗಿ ಅತಿಯಾದ ಖರ್ಚು, ಇಲ್ಲ ಅನ್ನಲು ಆಗಲ್ಲ ಅನ್ನೋ ಮನಸ್ಥಿತಿ, ಭಾವನೆಗೆ ಒಳಗಾಗಿ ಹಣ ಕೊಡುವುದು, ಪರಿಚಿತರಿಂದ ಮೋಸ. ಹಣ ಕೊರತೆಯಿಂದಲ್ಲ, ಹಣ ತಪ್ಪು ದಿಕ್ಕಿಗೆ ಹೋಗುವುದರಿಂದ ಸಮಸ್ಯೆ. ಈ ವರ್ಷ ಕರ್ಕಾಟಕ ರಾಶಿಗೆ ಭಾವನೆ ಕಡಿಮೆ, ಲೆಕ್ಕ ಹೆಚ್ಚು, ಅತ್ಯಂತ ಮುಖ್ಯ. ಕೆಲಸ, ವೃತ್ತಿ, ವ್ಯವಹಾರ. 2026ರಲ್ಲಿ ಕೆಲಸದಲ್ಲಿ ಸ್ಥಿರತೆ ಇದ್ದರೂ ತೃಪ್ತಿ ಕಡಿಮೆ. ಕೆಲಸದ ಸ್ಥಳದಲ್ಲಿ ಭಾವನಾತ್ಮಕ ಒತ್ತಡ. ಸಹೋದ್ಯೋಗಿಗಳ ಮಾತುಗಳಿಂದ ಮನಸ್ಸು ನೋವು. ಹೊಸ ಕೆಲಸ ಅಥವಾ ವ್ಯವಹಾರ ಆರಂಭಿಸಲು ಮನಸ್ಸು ಬರಬಹುದು, ಆದರೆ ಕುಟುಂಬದ ಅಭಿಪ್ರಾಯದಿಂದ ಗೊಂದಲ. ಈ ವರ್ಷ ದೊಡ್ಡ ಬದಲಾವಣೆಗಿಂತ ಈಗಿರುವುದನ್ನು ಸರಿಯಾಗಿ ನಡೆಸುವುದು ಉತ್ತಮ. ಮನಸ್ಸು ಮತ್ತು ಆರೋಗ್ಯ. ಕರ್ಕಾಟಕ ರಾಶಿಯವರು ಮನಸ್ಸಿನ ನೋವನ್ನು ದೇಹದಲ್ಲಿ ಇಟ್ಟುಕೊಳ್ಳುತ್ತಾರೆ. 2026ರಲ್ಲಿ ಕಾಣಿಸಿಕೊಳ್ಳಬಹುದಾದ ಲಕ್ಷಣಗಳು: ನಿದ್ರೆ ಸಮಸ್ಯೆ, ಹೊಟ್ಟೆ ಮತ್ತು ಜೀರ್ಣಕ್ರಿಯೆ ಸಮಸ್ಯೆ, ಅತಿಯಾದ ಚಿಂತೆ, ಮನಸ್ಸಿನ ಭಾರ. ಇದು ರೋಗವಲ್ಲ, ಮನಸ್ಸು ವಿಶ್ರಾಂತಿ ಕೇಳುತ್ತಿದೆ ಅನ್ನೋ ಸೂಚನೆ. ಕರ್ಕಾಟಕ ರಾಶಿಗೆ ಪೂಜೆ ಯಾಕೆ ಅಗತ್ಯ? ಕರ್ಕಾಟಕ ರಾಶಿಗೆ ಪೂಜೆ ಎಂದರೆ ದೇವರನ್ನು ಖುಷಿಪಡಿಸಲು ಅಲ್ಲ, ಹಣ ತರಲು ಜಾದೂ ಅಲ್ಲ, ಚಂದ್ರನ ಅಸ್ಥಿರತೆಯನ್ನು ಶಮನಗೊಳಿಸುವ ಸಾಧನ. ಚಂದ್ರ ಶಾಂತವಾದರೆ ಮನಸ್ಸು ಶಾಂತ, ನಿರ್ಧಾರ ಸ್ಪಷ್ಟ, ಹಣದ ಹರಿವು ನಿಯಂತ್ರಿತ. ಅದಕ್ಕಾಗಿ 2026 ತಿಂಗಳಾರು ಸಾಧನೆ. ಜನವರಿ, ಮನಸ್ಸು ಸ್ಥಿರತೆ. ಸಾಧನೆ: ಸೋಮವಾರ ಬೆಳಗ್ಗೆ ದೀಪ ಹಚ್ಚಿ ಓಂ ಚಂದ್ರಾಯ ನಮಃ 11 ಬಾರಿ. ವರ್ಷದ ಆರಂಭದಲ್ಲಿ ಮನಸ್ಸು ಶಾಂತವಾಗಲು. ಫೆಬ್ರವರಿ, ಭಾವನಾ ನಿಯಂತ್ರಣ. ಸಾಧನೆ: ಸೋಮವಾರ ಸಂಜೆ 5 ನಿಮಿಷ ಮೌನವಾಗಿ ಕುಳಿತುಕೊಳ್ಳಿ, ಮನಸ್ಸು ಬೇಗ ಕಲುಷಿತವಾಗದಂತೆ. ಮಾರ್ಚ್, ಹಣ ಎಚ್ಚರ. ಸಾಧನೆ: ಹಣದ ಲೆಕ್ಕ ಬರೆಯಿರಿ. ಕುಟುಂಬ ಖರ್ಚು ವಿಶೇಷವಾಗಿ. ಭಾವನಾತ್ಮಕ ಖರ್ಚು ಕಡಿಮೆ ಮಾಡಲು.
ಏಪ್ರಿಲ್, ಸಂಬಂಧ ಶುದ್ಧತೆ. ಸಾಧನೆ, ಸಂಜೆ ದೀಪ. ಮನಸ್ಸಿನಲ್ಲಿ ಹೇಳಿ, ನಾನು ಶಾಂತವಾಗಿದ್ದೇನೆ. ಸಂಬಂಧ ಸಂಘರ್ಷ ತಪ್ಪಿಸಲು. ಮೇ, ಚಂದ್ರಶಾಂತಿ. ಸಾಧನೆ, ಸೋಮವಾರ ಶಿವನಿಗೆ ನೀರು ಅರ್ಪಣೆ. ಮನಸ್ಸಿನ ಅಸ್ಥಿರತೆ ಕಡಿಮೆ ಮಾಡಲು. ಜೂನ್, ರಕ್ಷಣೆ. ಸಾಧನೆ, ಸೋಮವಾರ ಓಂ ಸ್ರಾಂ ಶ್ರೀಂ ಸ್ರೌಂ ಸಹ ಚಂದ್ರಾಯ ನಮಃ 9 ಬಾರಿ. ಚಂದ್ರದೋಷ ಶಮನಕ್ಕೆ. ಜುಲೈ, ಆರೋಗ್ಯ. ಸಾಧನೆ, ಬೆಳಿಗ್ಗೆ ನಿಧಾನ ಉಸಿರಾಟ 5 ನಿಮಿಷ. ಹೊಟ್ಟೆ ಮತ್ತು ಮನಸ್ಸು ಸಮತೋಲನಕ್ಕೆ. ಆಗಸ್ಟ್, ಆತ್ಮಪರಿಶೀಲನೆ. ಸಾಧನೆ, ವಾರಕ್ಕೆ ಒಮ್ಮೆ ಮೌನ ಮತ್ತು ದೀಪ. ಒಳಗಿರುವ ಭಾರ ಕಡಿಮೆ ಮಾಡಲು. ಸೆಪ್ಟೆಂಬರ್, ಹಣ ಸ್ಥಿರತೆ. ಸಾಧನೆ, ಅಗತ್ಯವಲ್ಲದ ಖರ್ಚು ಕಡಿಮೆ ಮಾಡಿ. ಹಣ ಕೈಯಲ್ಲಿ ಉಳಿಯಲು. ಅಕ್ಟೋಬರ್, ಕುಟುಂಬ ಶಾಂತಿ. ಸಾಧನೆ, ಕುಟುಂಬದ ಜೊತೆ ಸಂಜೆ ದೀಪ. ಮಾತಿನ ಸಂಘರ್ಷ ತಪ್ಪಿಸಲು. ನವೆಂಬರ್, ಕೃತಜ್ಞತೆ. ಸಾಧನೆ, ಪ್ರತಿದಿನ ನನಗೆ ಶಾಂತಿಯಿದೆ. ಮನಸ್ಸು ಬಲವಾಗಲು. ಡಿಸೆಂಬರ್, ಸಂರಕ್ಷಣೆ. ಸಾಧನೆ, ವರ್ಷಾಂತ್ಯದಲ್ಲಿ ಶಿವ ಪಂಚಾಕ್ಷರಿ ಅಥವಾ ಚಂದ್ರಮಂತ್ರ. ಮುಂದಿನ ವರ್ಷದ ರಕ್ಷಣೆಗೆ. ಅಂತಿಮ ಮಾತು. ಕರ್ಕಾಟಕ ರಾಶಿ 2026 ಹೊರಗಿನ ಸಮಸ್ಯೆಗಳ ವರ್ಷವಲ್ಲ, ಒಳಗಿನ ಸಮತೋಲನ ಕಲಿಸುವ ವರ್ಷ. ಮನಸ್ಸು ಶಾಂತವಾದರೆ ಹಣವೂ ನಿಲ್ಲುತ್ತದೆ.